ನಮಸ್ಕಾರ ರೀ ಎಲ್ಲರಿಗೂ, welcome back to Saptami Shekhar vlogs. ಬಸವಣ್ಣ ನೋಡ್ರಿ, ಎತ್ತುಗಳು ಸೇಮ್ ರಿಯಲ್ ಆಗಿ ಇದ್ದ ಎತ್ತುಗಳು ಬಂದು ನಿಂತಿರ್ಬೇಕಪ್ಪ ಅನ್ನೋಂಗೆ ಅಷ್ಟು ಫೀಲ್ ಅನ್ಸತೈತಿ. ಅಷ್ಟು ಚಂದ ನಮ್ಮ ಅಪ್ಪಾರ ಮಾಡ್ತಾರೆ ರೀ, ಭಾರಿ ಮಸ್ತ್ ಮಾಡಿರ್ತಾರೆ. ಒಂದು 2 ವಾರ ನಾ ಮಾಡೀನಿ ರೀ, ಅಷ್ಟೊಂದು ನಾನು ಸರಿ ಆಗಲಿಲ್ಲ. ಹಾಗಾಗಿ ಲಾಸ್ಟ್ನೇ ನಾಲ್ಕನೇ ವಾರ ಇತ್ತಲ್ಲ, ಇನ್ನು ನಮ್ಮ ಅಪ್ಪಾರನ್ನ ಕಳಿಸಿ ಮಾಡ್ಸಿರಾತು. ಇನ್ನು ಅಮಾಸಿ ಬಂದು ಅಮಾಸಿ ಒಳಗೆ ನಾವು ಮಣ್ಣೆತ್ತಿನ ಅಮಾಸಿ ಒಳಗೆ ಮಾಡ್ಬೇಕಂತೇಳಿ ಮೊನ್ನೆ ರವಿವಾರ ಮಣ್ಣು ತೊಗೊಂಬಂದಿದ್ರು ಯಜಮಾನ್ರ ಅಜ್ಜಿ ಹೊಲಕ್ಕೆ ಹೋಗಿ. ನಂತರ ಇಲ್ಲೇ ನಮ್ಮ ಅಪ್ಪಾರನ್ನ ಕರೆಸಿ ಎರಡು ಬಸವಣ್ಣ ಮಾಡಿಕೊಟ್ರು. ಎಷ್ಟು ಮಸ್ತಾಗಿರ್ತಾವೆ ಅಂದ್ರೆ ಸೇಮ್ ಎತ್ತುಗಳು ಬಂದು ನಿಂತಂಗೆ ಆಗಿರ್ತಾವೆ ರೀ. ನಾವು ಇದನ್ನು ಯಾಕೆ ಈ ಪದ್ಧತಿಯನ್ನು ಮಾಡ್ತೀವಿ ಅಂತಂದ್ರೆ, ನಾವು ಉತ್ತರ ಕರ್ನಾಟಕ ಇದ್ದು ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಕಡೆ ಏನು ಮಾಡ್ತಾರೋ ಪಂಚಮಿ ಮಾಡ್ತೇವೆ ನಾವು. ಈಗ ಅಮಾವಾಸ್ಯೆ ಆದ ನಂತರ ನಾಗರ ಪಂಚಮಿ ಬರ್ತೈತಿ. ಆದ ನಂತರ ಅಲ್ಲೇ ಕಡುಬಿನ ಹಬ್ಬ ಅಂತ ಬರ್ತೈತಿ. ನಾಗಪ್ಪನ ಅಂದ್ರೆ ಹುತ್ತಪ್ಪನ ಮಾಡಿರ್ತೇವಲ್ಲ, ಆ ಥರದ ಆದ ಮಾರನೇ ದಿನನ ಕೆರೆ ಅಂಬ್ಲಿ ಅಂತ ಮಾಡ್ತೀವಿ. ಕೆರೆ ಅಂಬ್ಲಿ ಅಂತಂದ್ರೇನ ಈ ಒಂದು ಬಸವನ ಏನು ಮಾಡಿರ್ತೇವಲ್ಲ, ಇವನ್ನ ಹೊಲಕ್ಕೆ ಹೋಗಿ ನಾವು ಹೊಲದೊಳಗಿಟ್ಟು ಏನು ನೈವೇದ್ಯದ ಉಂಡೆ, ಆನಂತರ ಎಳ್ಳು ಕಡ್ಲೆ, ಇದು ನಾ ಅಂದ್ರೆ ಲಾಗ್ ಅದನ್ನು ಮಾಡ್ಕೊಂಬಂದು ನಿಮ್ಗೆ ತೋರಿಸ್ತೇನೆ ರೀ ಹೆಂಗೆ ಅಂತೇಳಿ. ಈ ಥರ ಎಲ್ಲನೂ ಬಸವಣ್ಣ ನಾವು ಇಟ್ಟು ಹೂವನ್ನು ಎರಿಸೆ ಉಂಡೆ ಎಲ್ಲ ಪ್ರತಿಯೊಂದು ಕಡುಬಿನ ಹಬ್ಬ ಅಂತ ಕಡುಬನ್ನು ಮಾಡ್ಕೊಂಡು ಅಲ್ಲೇ ಏರಿಸ್ತೀವಿ. ಇಲ್ಲೇ ನೋಡಿರಿ ನಮ್ಮ ಅಪ್ಪಾರ ಬಸವಣ್ಣ ಮಾಡಕ್ಕೆ ಸ್ಟಾರ್ಟ್ ಮಾಡತ್ತಿರು. ನಾವು ಕ್ಯಾರಿ ಬ್ಯಾಗ್ ತಂದಿದ್ದು, ಅದಕ್ಕೆ ಫುಲ್ ಎಲ್ಲ ಮಣ್ಣು ಇದೈತೆ ಅಂತ ತೆಗೆದು ಅದನ್ನೆಲ್ಲನೂ ಹದ ಮಾಡ್ಕೊತಿದ್ರು ನೋಡ್ರಿ ಇಲ್ಲೇ ಪೂರ್ತಿ ಎಲ್ಲ ರೀ. ನಂತರ ನಾವು ಏನು ಹೇಳಿದ್ವಲ್ಲ ರೀ, ಪ್ರತಿ ವಾರ ನಮ್ಮ ಮನ್ಯಾಗ ರೀ, ನಮ್ಮ ತವ್ರ ಮನ್ಯಾಗ ಗುಳ್ಳೋಣ ಅಂತ ಮಾಡ್ತಿದ್ರು ನಾವು. ಗುಳ್ಳೋಣ ಅಂತಂದ್ರೆ ಅದಕ್ಕೆ ಎಲ್ಲ ಹಂಗೆ ಛತ್ರಿಗೆ ಟೈಪ್ ಹಿಂಗೆ ಇವು ಬರ್ತಾವೆ ರೀ, ಹಿಂದೆ ರೌಂಡ್ ಶೇಪ್ ಸರ್ಕಲ್ ಟೈಪ್ ಸಿಗುವಂಥವು ಇರ್ತಾವೆ. ಅವ್ನ ತುರುಕೆ ಆನಂತರ ಹೊಳ್ಳಿ ರಾಡಿಲೆ ಏನು ಮಾಡ್ತಿದ್ದು ಅಂದ್ರೆ ಆರತಿ ಮಾಡ್ತಿದ್ದು. ಆರತಿ ಮಾಡಿ ನಾವು ಸಣ್ಣಂತಿದ್ದಾಗ ಎಲ್ಲ ಮಾಡ್ತಿದ್ದು. ಪ್ರತಿ ಮಂಗಳವಾರ ನಾವು ರಾಡಿ ತರಕ್ಕೆ ಹೋಗಿದ್ದು. ರಾಡಿ ತರಕ್ಕೆ ಹೋದಾಗ ಅಲ್ಲೇ ಸೇವ ಮತ್ತು ಕಾರ್ದಾನಿ ಅಂತ ಕಾರ್ದಾನಿ ಬರ್ತೈತಲ್ಲ ರೀ, ಅದನ್ನು ಚುರ್ಮರಿ ತೊಗೊಂಡು ಹೋಗಿ ನಾವು ಅದನ್ನು ಮಣ್ಣಿಗೆ ನೈವೇದ್ಯ ಇಟ್ಟು ಮಣ್ಣು ತೊಗೊಂಬಂದು ಈ ಥರ ಬಸವಣ್ಣ ಮಾಡಿ ನಮ್ಮ ಅಪ್ಪಾರು ಸಾಯಂಕಾಲ 5 ಗಂಟೆಗೆ ಮಾಡಕ್ಕೆ ಕುಂತ್ರೆ ರಾತ್ರಿ 10-11 ಗಂಟೆ ಮಟ್ಟ ಮಾಡ್ತಿದ್ರು. ಯಾಕಂದ್ರೆ ಪ್ರತಿಯೊಬ್ಬರು ಪ್ರತಿಯೊಬ್ಬರ ಮನೆಗೂ ಬಂದು ರಾಡಿ ತೊಗೊಂಬರ್ತಿದ್ರು, ಬಂದು ನಮ್ಮ ಅಪ್ಪಾರ ಕಡೆಯಿಂದ ಮಾಡಿಸ್ಕೊತಿದ್ರು. ಅಷ್ಟು ಮಸ್ತ್ ಆಗ್ತಿದ್ವು. ಪ್ರತಿ ವಾರ ಅವರು ಮಾಡಿ ಕೊಡ್ತಿದ್ರು. ಈಗ ಅವಸರ್ಲೆ ಇಲ್ಲಿ ಮಧ್ಯಾಹ್ನ ಬಂದು ಮಾಡಿಕೊಟ್ಟು ಹೋದರು. ಮಂಗಳವಾರ ದಿವಸ ಬಂದಿದ್ದರು. ಸೋಮವಾರ ಬಂದು ಮಾಡಿಕೊಡ್ತೇನವ್ವ ಅಂತಂದ್ರೆ, ಇಲ್ಲಪ್ಪ ಮಂಗಳವಾರ ಬಾ ಅಂಥೇಳಿ ನಮ್ಮ ಅಪ್ಪಾರು ಹೇಳಿ ಕರೆಸ್ಕೊಂಡು ಈ ಥರ ಬಸವಣ್ಣಗಳನ್ನ ಮಾಡಿಸ್ಕೊಂಡ್ರಿ. ನಂತರ ಯಾಕಂತಂದ್ರೆ ಪ್ರತಿ ಮಂಗಳವಾರ ನಾವು ಅಲ್ಲಿ ಹೋಗಿ ತೊಗೊಂಬಂದು ಗುಳ್ಳೋಣಂತೆ ಮಾಡಿ ಮನೇಲೇನ ಹಿಂಗೆ ಅವು ಗುಳ್ಳೋಣ ಮನೆ ಅಂತ ಬರ್ತೈತೆ ರೀ, ಆ ಮನೆ ಮುಂದಿಟ್ಟು ಆರತಿ ಬೆಳಗೋರ್ನ ಹುಡುಗರ್ನ ಮಾಡಿ ಆರತಿ ಮಾಡಿ ಅಲ್ಲೇ ಎಲ್ಲ ಪ್ರಾಣಿಗಳ್ನ ಮಾಡಿ ಮಾಡಿಟ್ಟು ಎತ್ತುಗಳಿಟ್ಟು ಮತ್ತು ಅವಕ್ಕೆ ದೋಣಿ ಮಾಡಿ ಹೀಗೆ ಎಲ್ಲ ಏನು ಮಾಡ್ತಿದ್ದು ಅಂದ್ರೆ ಮೊದ್ಲಿನ ಕಾಲ್ದೊಳಗೆ ಮಾಡ್ತಿದ್ದರು.
ನಾವು ರೀ ಎಷ್ಟು ಸೆವೆಂತ್, ಏಯ್ತ್, ನೈನ್ತ್ ಹಿಂಗೆಲ್ಲ ಮಾಡೇವ್ರಿ, ನಮ್ಗೆ ನೆನಪೈತ್ರಿ. ಆನಂತರ ನಾವು ಅಲ್ಲಿ ಕೆರೆ ಅಂತ ಹೋಗ್ತಿದ್ವು, ಎಲ್ಲ ಅಡಿಗೆ ಎಲ್ಲ ಕಟ್ಕೊಂಡು ಹೋಗಿ ಸಣ್ಣ ಹುಡುಗರೆಲ್ಲ ನಮ್ಮ ಹೊರ್ಗೆ ಹುಡುಗರು ಹೋಗಿ ಎಲ್ಲ ಮಾಡ್ತಿದ್ವು. ಆದರೂ ಏನೋ ಒಂದು ಅಂದ್ರೆ ಈಗೇನು ಮೊಬೈಲ್ ಬಂದಾವಲ್ಲ, ಇವು ಏನು ಹಳೇದೆಲ್ಲ ಹೋಗೇ ಬಿಟ್ಟತ್ರಿ. ಆದಷ್ಟು ಸಣ್ಣ ಹುಡುಗರು ನೋಡ್ರಿ ನೀವು ಬರೀ ಕೈಯಾಗ ಫೋನ್ ಹಿಡ್ಕೊಂಡು ಕುಂದಿರ್ತಾವೆ. ಅವ್ರಿಗೂ ನೀವು ಏನು ಮಾಡಿರಿ, ಆದಷ್ಟು ನನ್ನ ಮಗಳಿಗೆ ಕ್ಲೇ ಮಾಡಲಿಂಗ್ ಅಂತ ಬರ್ತೈತ್ರಿ ಇದು ಪ್ರತಿಭಾ ಕಾರಂಜಿ ಒಳಗದು. ನೀವು ಚಿಕ್ಕ ಮಕ್ಳಿಗೆ ಏನು ಮಾಡಿರಿ, ಅವ್ರಿಗೆ ಒಂದು ಸ್ವಲ್ಪ ಅಂದ್ರೆ ಸಣ್ಣ ಅಗದಿ ಸಣ್ಣ ಹುಡುಗರಿಗೆ 5 ವರ್ಷದ ಹುಡುಗರಿದು ನೀವು ಏನು ರಾಡಿದು ಕೊಡಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಅಂದ್ರೆ 6 ವರ್ಷದ ನಂತರ ಏನಂತ ಹುಡುಗರಿಗೆ ನೀವು ಈ ಥರ ಬಸವಣ್ಣ ಮಾಡೋಕೆ ಹಿಂಗೆ ಮಾಡೋಕೆ ಏನು ಮಾಡಿರಿ, ರಾಡಿಯನ್ನು ಕೊಡಿರಿ, ಅವರು ಕೂಡ ಕಲ್ಕೋತಾರು. ಇದನ್ನು ಏನಂತಂದ್ರೆ ಮುಂದೆ ಅದು ಪ್ರತಿಭಾ ಕಾರಂಜಿದು ಹೋದ್ರೆ ಅವ್ರಿಗೆ ಕ್ಲೇ ಮಾಡಲಿಂಗ್ ಅಂತೊಳಗದು ಕೂಡ ಬರ್ತೈತಿ. ಅದಕ್ಕಾಗಿ ನೀವು ಮಕ್ಕಳಿಗೆ ಏನೋ ಒಂದು ಈ ಥರ ಕ್ರಿಯೇಟಿವ್ಸನ್ನು ಕೊಡಿರಿ ಫ್ರೆಂಡ್ಸ. ಆದಷ್ಟು ನಾವು ಮಕ್ಕಳಿಗೆ ಕೊಡೋದ್ರಿಂದ ಏನಲ್ರಿ, ಇಲ್ಲಿ ಒಬ್ರು ಅಂಟಿ ಪಕ್ಕದ ಮನೆ ಅಂಟಿ ಏನತ್ತಿದ್ರು, ದವಾಖಾನ್ಯಾಗ ಸದ್ಯ ಹುಡುಗರಿಗೆ ಡಾಕ್ಟ್ರುಗಳು ಹತ್ತಿರ್ತಾವಂತ, ಅಂದ್ರೆ ಡಾಕ್ಟ್ರ್ ಹೇಳ್ತಿರ್ತಾರಂತ, ಹುಡುಗರ್ನ ಒಂದು ಸ್ವಲ್ಪ ಮಣ್ಣಾಗ ಆಡಕ್ಕೆ ಬಿಡಬೇಕು ಸಣ್ಣ ವಯಸ್ಸಿನಾಗ ಇದ್ದಾಗ. ಯಾವುದೋ ಒಂದು ಹುಡುಗ ದವಾಖಾನೆ ಬಂದಾಗ ನಿಮ್ಮ ಹುಡುಗ್ರಿ ಚಿಕ್ಕವನಿದ್ದಾಗ ಒಂದು ಸ್ವಲ್ಪ ಮಣ್ಣಾಗದು ಆಡ್ಯಾನೋ ಇಲ್ಲೋ ಅಂತ ಕೇಳತ್ತಿದ್ರಂತೆ. ಅದರಿಂದ ಏನಂತೆ ಅವ್ರ ಅಂಟಿ ಕೇಳಿದಾಗ, ಸಣ್ಣ ಹುಡುಗರು ಮಣ್ಣದೊಳಗೆ ಒಂದು ಸ್ವಲ್ಪ ಆಟ ಆಡಬೇಕು, ಅದರಿಂದ ಬೆನಿಫಿಟ್ ಐತಿ ಅಂತ ಅಂದ್ರಂತೆ. ಇಲ್ಲಿ ನೋಡಿರಿ, ನಮ್ಮ ಅಪ್ಪಾರು ಮಾಡೋದನ್ನು ನನ್ನ ಮಗಳು ಹೆಂಗೆ ನೋಡ್ಕೊತ ಕುಂತಾಳು. ಹುಡುಗರ್ಗೂ ಕೂಡ ಅಬ್ಸರ್ವೇಷನ್ ಮಾಡ್ತಾವ್ರಿ, ಏನು ಮಾಡತ್ತಾರೋ ಹಿಂಗ್ದು ಅಂತೇಳಿ. ಅದಕ್ಕೆ ಆದಷ್ಟು ನೀವು ಕೂಡ ಏನು ಮಾಡಿರಿ, ಹುಡುಗರಿಗೆ ಮಣ್ಣನ್ನ ಯಾಕೆ ಹೇಳ್ತಾನಂದ್ರೆ, ಮಣ್ಣು ಏನಲ್ರಿ, ಮೊದಲಿನ ಕಾಲದಾಗ ಎಲ್ಲರೂ ಹೊಲದೊಳಗೆ ಕೆಲಸ ಮಾಡ್ತಿದ್ರು, ಅವ್ರಿಗೆ ಯಾವುದೇ BP sugar ಇರೋಕ್ಕಿಲ್ಲ, ಮತ್ತು ಫುಲ್ ಆ್ಯಕ್ಟಿವ್ ರೀ. ನೋಡಿ ಸಣ್ಣ ಸಣ್ಣ ವಯಸ್ಸಿಗೆ ಹಾರ್ಟ್ ಅಟ್ಯಾಕ್ ಆಕಿರ್ತೈತೆ ರೀ ಈಗ. ಅಂದ್ರೆ ಈಗಿನ ಒಂದು ಏನಂತಂದ್ರೆ ಜನ್ರೇಷನ್ ಆತು, ಕಾಲ ಎಲ್ಲ ಚೇಂಜ್ ಆಗೈತಿ. ಮನೆಯೆಲ್ಲ ಅವಾಗ ಏನಂದ್ರೆ ಟೈಲ್ಸ್ ಇರಾಕಿಲ್ಲ, ಸಗಣಿ ಮನೆ ಇದ್ದು. ನಮಗೆ ಏನಾಕಿತ್ತು, ಭೂಮಿ ಒಳಗಿಂದನ ನಮಗೆ ಮ್ಯಾಗ್ನೆಟಿಕ್ ಪವರ ಏನಾಕಿತ್ತು ನಮಗೆ ಡೈರೆಕ್ಟಾಗಿ ಬಂದುಬಿಡ್ತಿತ್ತು. ಆದರೆ ಈಗ ಅಂದ್ರೆ ನಾ ಮನೆ ಹಿಡ್ಕೊಂಡು ಹೇಳ್ತಾನೆ ರೀ, ಎಲ್ಲ ಮನೆಗಳಿಗೂ ಟೈಲ್ಸ್ ಕಲ್ಲಿನವು ಆಗಿಬಿಟ್ಟಾವು. ಮೊದಲಿನ ಕಾಲದಾಗ ನೆಲಕ್ಕಿ ಮನೆಗಳಿದ್ದು, ಹಾಗಾಗಿ ಅಷ್ಟು ಆರೋಗ್ಯದ ಸಮಸ್ಯೆ ಇರ್ತಿರ್ಕಿಲ್ಲ. ಈಗ ಏನಾಗೈತೆ ರೀ, ಹಿಂಗೆ ನಾವು ನಮ್ಮ ಏನಂದ್ರೆ ನಗರೀಕರಣಕ್ಕೆ ಹೆಚ್ಚು ನಾವು ಒತ್ತು ಬಿದ್ದು ನಮ್ಮ ಏನಂತಂದ್ರೆ ದಿನನಿತ್ಯದ ಏನು ಪ್ರತಿಯೊಂದು ಚಟುವಟಿಕೆ ಎಲ್ಲ ಚೇಂಜ್ ಆಗಿ ಆದಷ್ಟು ಆರೋಗ್ಯದ ಕಡೆ ಹೆಚ್ಚು ಲಕ್ಷ್ಯ ಇಲ್ಲ. ಬರೀ ಎಲ್ಲರಿಗೂ ಸಣ್ಣ ಸಣ್ಣ ವಯಸ್ಸಿಗೆ BP sugar, ಆನಂತರ ಸಣ್ಣ ಸಣ್ಣ ವಯಸ್ಸಿಗೆ ಹಾರ್ಟ್ ಅಟ್ಯಾಕ್ ಇದು. ನೋಡಿರಿ, ಸಣ್ಣ ಅವಾಗಿನ ಎಲ್ಲೋ ಕಾಲಕ್ಕೆ ಏನಾಕೈತ್ರಿ, ಎಲ್ಲಿ ಲಕ್ವ ಹೊಡೆದದ್ದು ಅಂತ ಸಣ್ಣ ವಯಸ್ಸಿನವ್ರಿಗೆ ಇಲ್ಲರಿ, ದೊಡ್ಡವ್ರಿಗೆ ಆಕಿದ್ದು. ಈಗ ಸಣ್ಣ ಸಣ್ಣ ವಯಸ್ಸಿನವ್ರಿಗೆ ಮದುವೆ ಆಗಲಿಲ್ಲ ಸರಿ ಆಕತಿ. ಯಾಕಂತಂದ್ರೆ ಈಗಿನ ಒಂದು ಏನಂತಂದ್ರೆ ಅಭ್ಯಾಸಗಳು ನಾವು ಇದು ಮಾಡೋದಾಕತಿ. ಅದಕ್ಕೆ ಆದಷ್ಟು ಸಣ್ಣ ಹುಡುಗರನ್ನ ಮಣ್ಣೊಳಗೆ ಆಟ ಆಡಕ್ಕೆ ಬಿಡಿರಿ, ಹೊಲಕ್ಕೆ ಕರ್ಕೊಂಡು ಹೋಗ್ರಿ. ನೀವು ಆದಷ್ಟು ಹೊಲಕ್ಕದು ಹೋಗ್ರಿ, ಹೆಚ್ಚು ಆ್ಯಕ್ಟಿವ್ ಆಗಿರ್ರಿ, ಕೆಲಸ ಮಾಡ್ಕೊತ ಇರ್ರಿ, ನಿಮಗೂ ಕೂಡ ಆರೋಗ್ಯವಂತಿಗಿರ್ರಿ. ಈಗ ನಾವು ಕೂಡ ವಾಕಿಂಗ್ ಹೊಲಕ್ಕೆ ಹೋಗ್ಬೇಕಂತೇವಿ, ಆದ್ರೆ ಮಳೆ ಹೆಚ್ಚು ಸಂಬಂಧ ಬಿಟ್ಟು ನೋಡಿರಿ. ಲಾಸ್ಟ ನಮ್ಮ ಅಪ್ಪಾರ ಆಕಿ ಒಂದು ನಾಯಿ ಮಾಡಿಕೊಟ್ರು.
ಈ ಒಂದು ವ್ಲಾಗ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊತಾನು. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆದಷ್ಟು ಎಲ್ಲರೂ ನೀವು ಕೂಡ ಆ್ಯಕ್ಟಿವ್ ಆಗಿರ್ರಿ. ಮತ್ತು ಇನ್ನೊಂದು ಏನು ಏನಲ್ರಿ, ಹುಡುಗರಿಗೆ ಮಾಡಕ್ಕೆ ಹಚ್ಚಿರಿ. ಕ್ಲೇ ಮಾಡಲಿಂಗ್ ಅಂತೇಳಿ ಬರ್ತೈತಿ ಪ್ರತಿಭಾ ಕಾರಂಜಿ ಒಳಗೆ. ಅವಾಗ ಅವ್ರಿಗೆ ನೀವು ಈಗ ಮಾಡ್ಸಿರ ಅವರು ಆಗ ಒಂದು ಪ್ರೈಸನ್ನ ತೊಗೋತಾರ ಅನ್ನೋದಕ್ಕೆ ಹೇಳತನು. ಟ್ರೈ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಆಕ್ಕನು.